ಸವಣೂರು. ಮೃತರ ಕುಟುಂಬಕ್ಕೆ ಸರ್ಕಾರದ ಪರಿಹಾರ ಚೆಕ್ ವಿತರಿಸಿದ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್. ದಿನಾಂಕ 19:7:2024ರಂದು ಸಾಯಂಕಾಲ ಸವಣೂರು ತಾಲೂಕಿನ ಮಾದಾಪುರ ಗ್ರಾಮದಲ್ಲಿ ಅತಿಯಾದ ಮಳೆಯಿಂದ ಮನೆ ಕುಸಿದು ಅಸುನೀಗಿದ ಶ್ರೀ ದಿವಂಗತ ಚನ್ನವ್ವ ಹರಕುಣಿಯವರ ಮನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರ ಜೊತೆ ಮಾಜಿ ಶಾಸಕರಾದ ಸೈಯದ್ ಅಜಿಪೀರ್ ಖಾದ್ರಿಯವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನಿಸಿ ನಂತರ ಸರ್ಕಾರದಿಂದ ತಲಾ 5 ಲಕ್ಷ ರೂಪಾಯಿ ಪರಿಹಾರದ ಚೆಕ್ಕನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ನಿನ್ನೆ ಒಬ್ಬ ಡ್ರೈವರು ಆರಾಮಿಲ್ಲ ಅಂತೇಳಿ ಅವನು ಇದು ಮಾಡಿದಾನೆ ಸರ್. ಇನ್ನೊಬ್ಬ
PHO ಯಾರು ಬಂದಾನ ತಾಲೂಕು ಹೆಲ್ತ್ ಆಫೀಸರ್?
ಇನ್ನೊಬ್ರು ಏನು ಮಾಡಿ ಸರ್, ಅವ್ರು ಯಾರು?
ಬೆಳಿಗ್ಗೆ ಹಿಡ್ದು ಬಂದೇ ಇಲ್ಲ.
ಇಲ್ಲ, ಬಂದಿಲ್ಲ ಸರ್.
ಡಾಕ್ಟರ್ ಬಂದಾರ.
ನೀ PHOಗೆ ಇದ್ದಾನೆ ತಾಲೂಕು ಹೆಲ್ತ್ ಆಫೀಸರ್?
ಇದ್ದಾರೆ ಇದ್ದಾರೆ ಸರ್, ಲೇಡಿ ಇದ್ದಾರೆ ಸರ್, ಹಾಸ್ಪಿಟಲ್ನಲ್ಲಿ ಇದ್ದಾರೆ ಸರ್.
ಲೇಡಿದಲ್ಲ, ನಾನು PHO ಇದ್ದಾನು?
ಇದ್ದಾರೆ ಸರ್, ಅದೇ ಸರ್, ಲೇಡಿ ಇದ್ದಾರೆ ಸರ್.
ಎಲ್ಲಿದ್ದಾರೆ?
DHO ಇದಾರೆ ಸರ್, ಇನ್ಚಾರ್ಜ್ ಅದಾರ, ಇನ್ಚಾರ್ಜ್ ಅದಾರ. ನಾನು ನಮ್ಮೂರಿಗೆ ಕಂಪಲ್ ಡಾಕ್ಟರ್ ಕೊಟ್ಟಿದ್ದು, ನಾ ಹಾವೇರಿ ಮಠ ಹೋಗಿದ್ದೆ ಸರ್. ನಾ ಇನ್ಚಾರ್ಜ್ ಇದ್ದೇನಪ್ಪ, ಒಬ್ರು ತಡಸ್ ಹಾಕಿವಿ, 2 ದಿವಸ ಅಲ್ಲೇ ಮಾಡ್ತಾರೆ, 2 ದಿವಸ ಇಲ್ಲೇ ಮಾಡ್ತಾರೆ ಅಂತ ಹೇಳಿದ್ರು.
ಪ್ರಾಬ್ಲಮ್ ಐತೆ, ಡಾಕ್ಟರ್ ಪ್ರಾಬ್ಲಮ್ ಐತೆ ಸರ್. ಅವಾಗ ಏನು ಆಕ್ಸಿಜನ್ ಹಾಕ್ಸಿದ್ರೆ ಅವ್ರು ಉಳಿತೈತಿ ಅಂತ ಸರ್. ಬರ್ರಿ ಸರ್, ನಮ್ಮ ಕಾರ್ ಐತ್ರಿ, ತೊಗೊಂಬರ್ತೀವಿ ಅಂತಂದ್ರೆ ಬೇಡ, ಬರಾಕಂತೀವಿ ಬರಾಕಂತೀವಿ ಅಂತ ಕಳ್ಸಿ ಸರ್. ಈಗ ಗಾಡಿ ತೊಗೊಂಡು ಬರ್ತೀವಿ ನಾವು ಸವಣೂರಿಗೆ.
ನಿಮಗೆ ಆಂಬುಲೆನ್ಸ್ ಇಡಂಗಿಲ್ಲ?
ನಮ್ಮ
CHC ಯಾವಿಲ್ಲ ನಿಯರ್ ಬೈ? General hospital ಬೇಡ, ನಿಯರ್ ಬೈ CHC ಯಾವಿಲ್ಲ?
ಸವಣೂರಲ್ಲಿ CHC ಇಲ್ಲ ಸರ್. ಬಂಕಾಪುರ ಶಿಗ್ಗಾಂವ್ನೇ ಒಂದೇ ಸರ್. ಶಿಗ್ಗಾಂವ್ ಸವಣೂರಲ್ಲಿ ಒಂದೇ CHC ಇದೆ ಸರ್, ಬಂಕಾಪುರ.
ಮತ್ತೆ ಈಗ ನಿಯರ್ ಬೈಗೆ ಸಿಗ್ಗಾಂವ್ ಎಷ್ಟು ಕಿಲೋಮೀಟರ್ ಆಗ್ತದೆ?
ಸವಣೂರು ತಾಲೂಕು ಹತ್ರ ಆಗುತ್ತೆ ಸರ್.
ಸರ್, ನಮ್ಮ ಶಿಗ್ಗಾಂವ್ ಸವಣೂರು ನಿಯರ್ ರೀ.
ಸವಣೂರು ಎಷ್ಟು ಆಗ್ತದೆ? ಮತ್ತೆ ಅಲ್ಲಿ ಇಲ್ಲ, ಸಿಗ್ಗಾಂವ್ನಾಗೂ ಇಲ್ಲ, ಸವಣೂರ್ನಾಗೂ ಇಲ್ಲ. ಹಾಂ ಹಾಂ, ಮತ್ತೆ ಯಾಕೆ ಬರಲಿಲ್ಲ? ಸವಣೂರ್ದಾರ ಬರ್ಬೋದು, ಸಿಗ್ಗಾಂವಿದಾರ ಬರ್ಬೋದು. ನೀ ಮೆಡಿಕಲ್ ಆಫೀಸರ್ ಅಲ್ಲ?
ಅವರು ಇನ್ಚಾರ್ಜ್ ರೀ ಸರ್.
ಮತ್ತೆ ನಿನಗೆ ರೆಸ್ಪಾನ್ಸಿಬಲ್ ಮಾಡ್ಬೇಕು, ಮತ್ತೆ ಯಾರು ಮಾಡ್ಬೇಕು? ಎರಡು 10-12 ಕಿಲೋಮೀಟರ್ನಾಗ ಇದ್ದಾಗ ಯಾವ್ದಾರ ಒಂದು ಬರ್ಬೋದಲ್ಲ. ಎಷ್ಟರ ಅಲೋಕೇಟ್ ಆಗ್ಯಾವ ನೋಡ್ರಿ ಅಲ್ಲಿ ಸಿಗ್ಗಾಂವ್.
ಸವಣೂರು ಎರಡು 108 ಅಲೋಕೇಟ್ ಆಗಿದೆ ಸರ್.
ಅಲ್ಲಿಂದ ನಗು ಮಗುನೂ ಇರ್ತದೆ addition. In addition to that ನಗು ಮಗು ಕೂಡ ಐತಿ. ನಗು ಮಗುನೂ ಇರಲೇಬೇಕು ತಾಲೂಕು ಹೆಡ್ ಕ್ವಾರ್ಟರ್ನಾಗ. ಈಗ ನೀವು ಎನ್ಕ್ವೈರಿ ಮಾಡಿ ಮೂರು, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಮೂರು ಮಂದಿ.
ಸರ್, ನಾವು ಒಂದು ಪರ್ಮನೆಂಟ್ ಡಾಕ್ಟರ್ ಆಗ್ಬೇಕು.